ಪ್ರಿಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಗಲ್ಮುಖಿ ಗಣೇಶ್, ಸ್ಥಾನಿಕ ಸಂಪಾದಕ, ಅವಿನ್ TV. ನಾವೀಗ ಸುಮಾರು 4 ವರ್ಷಗಳಿಂದ ಅವಿನ್ TV ಎಲ್ಲ ಕಡೆ ಸುದ್ದಿನ ಮಾಡ್ತಾ ಇದೆ, ಗ್ರಾಮೀಣ ಪ್ರದೇಶದಿಂದ ಹಿಡಿದು ವಿದೇಶದವರೆಗೆ. ಆದರೆ ನಾನೀಗ ಮೂಡಿಗೆರೆ ತಾಲೂಕಿನ ಬಣ್ಕಲ್ ಹೋಬಳಿ ತರುವೆ ಗ್ರಾಮ ಪಂಚಾಯತಿ ಬಿನ್ನಡಿಯಲ್ಲಿದ್ದೀನಿ. ಇಲ್ಲೊಬ್ಬರು ಕೃಷಿ ಕಾರ್ಮಿಕ, ಕೃಷಿನೇ ಅವ್ರಿಗೆ ಭೂಮಿನೂ ಇದೆ, ಕೃಷಿನೂ ಮಾಡ್ತಾರೆ, ಕಾರ್ಮಿಕನ ಕೂಡ ಮಾಡ್ತಾರೆ.
ಸುಬ್ರೇಗೌಡ ಸಂದೇಶ.
ಕಾರ್ಮಿಕ ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ಅವರು ನಾನಿವತ್ತು ಇಲ್ಲಿ ಬಂದಾಗ ಅವ್ರು ಹೇಳಿದರು, ನಾನು ಅವಿನ್ TV ಎಲ್ಲ ಯೂಟ್ಯೂಬ್ ಮತ್ತು ಫೇಸ್ಬುಕ್ಗಳಲ್ಲಿ ಬರೋಂಥದ್ದು ಸಂದರ್ಶಗಳನ್ನೆಲ್ಲ ನೋಡ್ತೀನಿ ಅಂತ. ನಿಜವಾಗ್ಲೂ ನನಗೆ ಇವತ್ತು ಖುಷಿ ಆಯಿತು. ಯಾಕೆಂದರೆ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಕರೆಂಟ್ ಇಲ್ಲದೇ 400 ಇಂಚು ಮಳೆ ಹುಯ್ತಕ್ಕಂಥ ಸ್ಥಳ, ತನ್ನ ಕೃಷಿನಲ್ಲೇ ಜೀವನ ಮಾಡ್ತಾ ಅದ್ರ ಜೊತೆಯಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯನಾಗಿ, ಉಪಾಧ್ಯಕ್ಷನಾಗಿ, ಹಲವು ರಾಜಕೀಯ ಪಕ್ಷಗಳ ಅವ್ರ ಜೊತೆ ಒಡನಾಟ ಇಟ್ಕೊಂಡು ಒಂದು ರಾಜಕೀಯ ಪಕ್ಷದಲ್ಲಿದ್ದು ಇವತ್ತು ನೋಡಿ ಗದ್ದೆಗೆ ಹೊರಟಿದ್ದಾರೆ ಈಗ ಪುಟ್ಟಸ್ವಾಮಿಯವರು. ನೋಡೋಣ ಬನ್ನಿ, ಅವ್ರನ್ನೇ ಕೇಳೋಣ. ನಮಸ್ಕಾರ ಪುಟ್ಟಸ್ವಾಮಿಯವರು.
ನಮಸ್ತೆ ಸರ್.
ನಮ್ಮ ಏನು ಕೆಲಸ ಮಾಡ್ತೀರಿ ನೀವು?
ನಾವು ಈಗ ಗದ್ದೆ, ನಮ್ಮ ಮಲೆನಾಡು ಭಾಗ ಒಬ್ಬ ರೈತನಾಗಿ ಹುಟ್ಟಿನಿ, ಒಬ್ಬ ಕೂಲಿ ಕಾರ್ಮಿಕ. ಜೊತೆಗೆ ನಾನು ಆಲ್ರೆಡಿ 2012ರಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಆಗಿದ್ದೆ, ಒಂದು ಬಾರಿ ಮೆಂಬರ್ ಆಗಿದ್ದೆ. ಚಟುವಟಿಕೆ ಅಂದರೆ ಈಗ ಕರೆದರೆ ಕೆಲಸಕ್ಕೆ ಹೋಗ್ತೀನಿ, ನಂದು ಕೃಷಿ ಮಾಡ್ತೀನಿ. ಜೊತೆಗೆ ನಮ್ಮದು ರೈತರ ಜೀವನ ಏನಂದರೆ ಈಗ ಅತಿಯಾಗಿ ಅಂತ ಹೇಳಿದರೆ ಆಗುಂಬೆಗಿಂತನೂ ನಮ್ಮ ಹಿನ್ನಡೆ ಭಾಗ ತರುವೆ.
ನಮ್ಮ ಹೇಳಿ ಸರ್.
ಜೊತೆಗೆ ಅಂದರೆ ನಮ್ಮ ತರುವೆ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ನಮಗೆ ಬರೋಂಥದ್ದು ಮೂರೇ ಗ್ರಾಮ. ನಮ್ಮ ಮಲೆನಾಡು ಅಂದರೆ ಹೆವಿ ಮಳೆ ಅಂತ ಅನ್ನೋದೇ ಕೊಟ್ಟಿಗೆಹಾರ, ಅದ್ರ ಜೊತೆಗೆ ತರುವೆ ಹೆವಿ ಮಳೆ, ಅದ್ರನ್ನ ಬಿಟ್ಟರೆ ಅತ್ತಿಗೆರೆ ಬಿನ್ನಡಿ ಭಾಗದಲ್ಲಿ ಹೆವಿ ಆಗಂಥದ್ದು ಮಳೆ. ನಮ್ಮ ರೈತರ ಜೀವನ ಅಂದರೆ ನಮ್ಗೆ ಯಾವುದೇ ಥರದ ಒಂದು ಪರಿಹಾರ ಬರಲ್ಲ. ನಮ್ಮ ರೈತರ ಜೀವನ ಭಾಳ ಹದಗೆಟ್ಟದು. ಆದರೂ ನಾನೊಬ್ಬ ಕೃಷಿಕಾಗಿ ಹಿಂದೆ ಎತ್ತಲ್ಲಿ ಹೂಡೋಂಥ ಜನಾಂಗ ಇದ್ದರು. ಅದಾದರೂ ನಾನು ಮನೇಲಿ ಇವತ್ತು 30 ದನ ಇದೆ, 2 ಜೊತೆ ಎತ್ತು ಕಟ್ಟಿ ಹೂಡ್ತಾ ಇದ್ದೀನಿ ಇವತ್ತಿನವರೆಗೂ. ಇಲ್ಲಿ ಯಾರನ್ನು ಬೇಕಾದ್ರೂ ನೀವು ಕೇಳ್ಬೋದು. ಆಲ್ರೆಡಿ ಒಂದು 8 ನೊಗೆ ಇದೆ, ಒಂದು 2 ನಳ್ಳಿ ಮರ ಇದೆ, ಒಂದು 4 ನೇಗಿಲಿದೆ. ಹಿಂದಿನ ಕಾಲದ ಇವತ್ತಿನವರೆಗೂ ನಾನು ಯಾವುದೇ ಸಿಸ್ಟಮನ್ನು ಹಳೆ ಕಾಲದ ಬಿಟ್ಟಿಲ್ಲ.
ಓಕೆ, ಈಗ ನೀವು ಇದ್ರ ಎಲ್ಲದರ ಜೊತೆಗೆ ಅವಿನ್ ಟಿವಿನ ನೋಡ್ತಾ ಇರ್ತೀನಿ, ಈ ಸಂದರ್ಶನಗಳನ್ನ ಯೂಟ್ಯೂಬ್, ಫೇಸ್ಬುಕ್ ಅಂತ ಹೇಳಿದ್ರಿ.
ಹೌದು ಸರ್. ಹೌದು.
ಅದು ಹೆಂಗೆ ಆಸಕ್ತಿ ಬಂತು ನಿಮಗೆ?
ನಮ್ಗೆ ಆಸಕ್ತಿ ಅಂತ ಹೇಳಿದರೆ ನಮಗೆ ಇತ್ತೀಚೆಗೆ ಒಂದು ಸ್ವಲ್ಪ ಧರ್ಮಸ್ಥಳದ ಬಗ್ಗೆ ಈಗ ನಮ್ಮ ಯಾರು ಗಿರೀಶ್ ಮಟ್ಟಣ್ಣವರು ಮತ್ತು ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ, ಅದ್ರ ಮೇಲೆ ಜೊತೆಗೆ ನಮ್ಮ ಇವರು ಇದಾರೆ ಸರ್.
ಅನೇಕರು ಇದ್ದಾರೆ ಬಿಡಿ.
ಅದ್ರ ಬಗ್ಗೆ ನಿಮಗೂ ಒಂದು ಅದೇ ನಮ್ಮ ಮೂಡಿಗೆರೆ ಭಾಗದಲ್ಲಿ ನಿಮ್ಗೊಂದು ಚಿಕ್ಕದೊಂದು ಆಸಕ್ತಿ ಇದೆ. ನಾವು ದೊಡ್ಡದಂತ ಹೇಳ್ತಾ ಇಲ್ಲ, ನೀವು ತುಂಬ ಜನ ಭಾಳ ಆಸಕ್ತಿ ಇದ್ದವ್ರನ್ನ ಎಲ್ಲ ಕರೆದಿದ್ರಿ. ಮೊನ್ನೆ ನಮ್ಮನ್ನು ಇವರು ನಮ್ಮ ರಮೇಶ್ ಯಾದವ್ನ ಕರೆದಿದ್ರಿ.
ನಮ್ಮ ಚಂದೋಳಿಯವ್ರನ್ನ. ತುಂಬ ತುಂಬ ನೀವು ಮಾಡ್ತಿರೋಂಥ ಕಾರ್ಯಕ್ರಮ ಇನ್ನೂ ಉತ್ತಮ ಆಗಲಿ ಅಂತ ನಾನು ಹಾರೈಸ್ತಿದ್ದೀನಿ. ಭಾಳ ಚಂದವಾಗಿ ನಿಮ್ಮದು ಭಾಳ ಸ್ಟ್ರೈಟು.
ರಮೇಶ್ ಯಾದವ್ ಕೂಡ ನಮ್ಮ ಪೇಜಿನ ಒಬ್ಬ ಹಾಡುಗಾರ, ಒಬ್ಬ ಹಾಸ್ಯಗಾರ.
ಹೌದು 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 ಸರ್, ಹೌದು. ನಾವು ಅದ್ರ ಜೊತೆಗೆ ನಮ್ಮ ದೀಪಕ್ ತಡ್ಡೆಯವ್ರನ್ನ ಒಂದ್ಸರಿ ಕರೆದಿದ್ರಿ. ಅದ್ರ ಜೊತೆಗೆ ನಮ್ಮ MLA ಮಾಜಿ ಕುಮಾರಸ್ವಾಮಿ ಅವ್ರನ್ನ ಒಂದ್ಸರಿ ಕರೆದಿದ್ರಿ. ತುಂಬ ನಿಮ್ಮದು ಸಂಪರ್ಕ ಮಾತ್ರ ಭಾಳ ಚೆನ್ನಾಗಿದೆ. ಅದೇ ರೀತಿ ನಿನ್ನುವ ನಮ್ಮ ಇವ್ರನ್ನ ಒಂದ್ಸರಿ ಸಂದರ್ಶನ ಕರೀ, ನಮ್ಮ ಪ್ರದೀಪರ್ನ.
ಆಯಿತು, ಈಗ ನಾವು ಇನ್ನು ಮುಂದೆ ಏನು ಮಾಡಬೇಕು, ಅವಿನ್ ಟಿವಿನಲ್ಲಿ ನಮ್ಮ ಬೆಳವಣಿಗೆ ಇನ್ನೇನೇನು ವಿಚಾರಗಳನ್ನು ತಿಳಿಸ್ಬೇಕು ಅಂತ ಇಷ್ಟಪಡ್ತೀನಿ?
ನನ್ನ ಪ್ರಕಾರ ಮಲೆನಾಡು ಭಾಗದಲ್ಲಿ ಮೊದಲು ಏಡಿ ಇತ್ತು, ಹುಲ್ಲೇಡಿ ಅಂತೇಳಿ, ಕಲ್ಲೇಡಿ ಇತ್ತು, ಕೆಸ ಇತ್ತು, ಕಳಿಲಿತ್ತು, ಮತ್ತು ಸೀಮೆ ಸೊಪ್ಪು ಅಂತ ಇತ್ತು. ನೀವೆಲ್ಲ ತಿಂದು ಬದುಕ್ತಾರೆ ನೀವು ಮಲೆನಾಡು ಭಾಗದಲ್ಲಿ. ಆದ್ರ ಜೊತೆಗೆ ನೀವು ಮಲೆನಾಡು ಭಾಗಕ್ಕೆ ಅತಿ ಹೆಚ್ಚು ಆಸಕ್ತಿ ಕೊಟ್ಟು, ಈಗ ಒಬ್ಬ ರೈತ ಒಂದು ಗದ್ದೆ ನೆಟ್ಟಿ ಮಾಡೋದಕ್ಕೆ ಇದೇ ಸಂದರ್ಶನ ಮಾಡಿ ಒಂದು 10 ಜನ ಇರ್ತಾರೆ. ಈಗ ನಾವೊಬ್ಬ ರೈತ ಒಂದು ನೇಗಿಲು ಹಿಡು ಹೂಡ್ತಾ ಇರ್ತಾನೆ, ಅವನ ಸಂದರ್ಶನ ಮಾಡಿ. ಯಂತ್ರ ಬಿಡಿ, ಯಂತ್ರ ಎಲ್ಲರೂ ತರ್ತಾರೆ. ನಾಳೆ ನೀವು ಒಂದು ದೊಡ್ಡ ದೊಡ್ಡದು ಕಾರ್ಯ ತರ್ಬೋದು. ಆದರೆ ಹಳ್ಳಿ ಸಂಪರ್ಕದಲ್ಲಿ ನೀವು ಎಷ್ಟು ಚಂದ ಮಾಡ್ತೀರಿ ಅಷ್ಟು ನಿಮ್ಮನ್ನ ಹಾರೈಸ್ತದೆ.
ರೈತರನ್ನ ಬದುಕಿಸಿ.
ಮುಗ್ಗಲ್ಮಕ್ಕಿ ಗಣೇಶರ ಅಂತ ಹೇಳಿದ್ರೆ ಉತ್ತಮ ಮೂಡಿಗೆರೆ ತಾಲೂಕಲ್ಲೇ ಹೊಗಳಂಥ ಕಾರ್ಯಕ್ರಮ ಮಲೆನಾಡು ಭಾಗಕ್ಕೆ ಮಾಡಿ ಅಂತ ನಾನು ಹೇಳ್ತಿದ್ದೀನಿ.
ಹೌದು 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 ಹೌದು.
Okay sir, thank you. ನಮ್ಮ ಟಿವಿನ ಇಷ್ಟು ತನಕ ನೋಡಿದ್ದೀರಿ,
ಆಯ್ತು ಸ್ವಾಮಿ.
ಜೊತೆಗೆ ನಮ್ಮ ಗದ್ದೆ ನೆಟ್ಟಿದ್ದೀನಿ, ನಿಮ್ಮನ್ನು ಕರಿಬೇಕಂತ ಇದ್ದೀನಿ.
ಆಮೇಲೆ ಒಂದು ಹಾರೈಸಿ.
ಹೌದು, ನಾಟಿ ಮಾಡಕ್ಕೆ.
ಆಯ್ತು, ಕರೀರಿ ಸರ್, ಕರೀರಿ. ನಾಟಿ ಮಾಡೋದೇಶ ನಾನು ಬರ್ತೀನಿ.
ನನ್ನ ಗದ್ದೆ ನೆಟ್ಟಿದ್ದೀನ,
ಹೌದು ಸ್ವಾಮಿ.
ಹಾಂ
ನನ್ನ ಒಂದು ಮಿಸ್ ಕಾಲ್ ಹೊಡೀರಿ ಸರ್ ನನ್ನ ಇವಾಗಲೇ.
ಹಾಂ
ಸ್ವಾಮಿ ಒಂಚೂರು ಹೊಡೆ ಉಳ್ಕೊಳ್ಳಿ.
ಆಯಿತು
ಅಲ್ಲ, ನನ್ನ ನಂಬರ್ ತಗೊಳ್ಳಿ.
ಆಯ್ತು, ನಾನು ಆಮೇಲೆ ತಗೊಂತೀನಿ. ಲೈವ್ ಮುಗಿಲಿ, ಲೈವಲ್ಲಿದ್ದೀನಿ,
ಓಕೆ ಸರ್,
ಆಯ್ತು ಸ್ವಾಮಿ, ಆಯ್ತು
ನೂರಾರು ಜನ ನೋಡ್ತಾ ಇದ್ದಾರೆ.
ಓಕೆ ಸರ್,
ಆಯ್ತು ಸ್ವಾಮಿ,
ಆಯ್ತು, ಹೋಗಿ ಬರ್ತೀನಿ.
ಆಯ್ತು,
ಆಯ್ತು ಆಯ್ತು, ನಮಸ್ಕಾರ
ನಮಸ್ಕಾರ, Thank you.
ನಮಸ್ಕಾರ ಸರ್.
ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ, ಶ್ರೀಮಂತರು, ವಿದ್ಯಾವಂತರು, ಪಟ್ಟಣದಲ್ಲಿರೋರೇ ಅಂತಲ್ಲ, ಒಬ್ಬ ಕೃಷಿ ಕಾರ್ಮಿಕನು ಕೂಡ ಎಲ್ಲ ನಮ್ಮ ಅವಿನ್ ಟಿವಿ ಎಲ್ಲ ಕಾರ್ಯಕ್ರಮಗಳನ್ನ ನೋಡ್ತೀವಿ ಅಂತ ನಮ್ಗೆ ಇದಕ್ಕಿಂತ ಹೆಮ್ಮೆ ಇನ್ನೇನು ಬೇಕಾಗಿಲ್ಲ.
ನಮಸ್ಕಾರ ಸ್ವಾಮಿ. ಹೌದೌದು, ಹೌದು ಕರೆಕ್ಟ್, ಹೌದು ಸ್ವಾಮಿ,
ಹಾಗಾಗಿ ಪುಟ್ಟಸ್ವಾಮಿಯವ್ರಿಗೂ ಕೂಡ
ಬೇಕಾದ್ರೆ ಬ್ಯಾಕ್ ಸೈಡ್ ಬೇಕಾದ್ರೆ ತೆಗೀರಿ
ಹೌದು.
ಅಭಿನಂದನೆಗಳು. ನೋಡಿ, ಅವರು ಕೃಷಿ
ನೋಡಿ. ಕೃಷಿ ಕೃಷಿ ನನ್ನ ಜೀವನನೇ ಕೃಷಿ ಸರ್.
ಚಟುವಟಿಕೆಯಲ್ಲಿ ಹೋದಂಥವ್ರು ಅವರು.